ಏನ್ ಹಾಕ್ಸಂಗಿಲ್ಲ.
ಇದು ಬೇಕಾಗಿದ್ದು ನನಗೆ.
ಹೆಣ್ಮಕ್ಳು ಅಂದ್ರೆ ಹಿಂಗ ಅಂತೀವಿ ಹಿಂಗ ಅಂತೀವಿ, ಕೈ ನೋಡ್ತಾರೆ.
ಓಹೋ ಹೋ ಹೋ ಹೋ, ಏನ್ ಮನೆಗಿನೇ ಎಲ್ಲ ಹಚ್ಕೊಂಡ್ಬಿಟ್ಟಿದ್ದೀರಾ?
ಏ, ನಾನ್ ಕರೆಯಲ್ಲ.
ದೌರ್ಜನ್ಯ ಮಾಡ್ತಾವ್ರೆ, ಕಾಪಾಡಿ ನನ್ನ. ಅನ್ನಿಸ್ತಾ ಇದೆಯಾ? ತುಂಬಾ ತುಂಬಾ.
ಹುಡುಗಿ ಹೆಸರು, ಹುಡುಗನ ಹೆಸರು.
Control yourself Bhagya, control.
ಹಂಗೆ ತೆಗೆದ್ಬಿಟ್ಟು ಮಕ್ಕದ ಮೇಲೆ ಹೊಡಿತಾರೆ, ಇಲ್ಲೆಲ್ಲ ಪ್ರಿಂಟ್ ಬರ್ಬೇಕು ಹಂಗೆ.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಅಣ್ಣನ ಮದ್ವೆ, ಸೊ ಶುರು ಮಾಡೋಣ ಇಲ್ಲಿಂದಾನೆ. ಅಂದ್ರೆ ಮೆಹಂದಿ ಹಾಕೋದ್ರಿಂದ ಶುರು ಮಾಡೋಣ. ಸೊ ಗಂಡಕ್ ಹಾಕ್ಬೇಕು, ಇಲ್ಲಿಂದ ಶುರು ಮಾಡ್ತಾರೆ. ಈಗ ಏನ್ ಹಾಕ್ಸೋಣ? ರಶ್ಮಿ ಅವ್ರ ಮುಖ
ನನ್ ಮೆಹಂದಿನೇ ಹಾಕ್ಸಲ್ಲ.
ಹಾಕ್ಸ್ಬೇಕು.
ಶಾಸ್ತ್ರದ ಹಾಕ್ಲೇಬೇಕು.
ಶಾಸ್ತ್ರ ಭಾಗ್ಯಮ್ಮಂಗೆ ಹೇಳ್ರಿ, ಭಾಗ್ಯಮ್ಮ ಭಾಗ್ಯಮ್ಮ ಹೇಳಿ.
ಭಾಗ್ಯಮ್ಮ. ಮಾಮ ಮೆಹಂದಿ ಹಾಕ್ಸ್ಕೊಳ್ಳುವಂತೆ ಶಾಸ್ತ್ರ ಹಾಕ್ಲೇಬೇಕು ತಾನೆ.
ಹಾಯ್.
ಒಂದ್ ಚಿಕ್ಕದಾಗಿ ಏನಾನ
ಏನ್ ಹಾಕ್ಸಂಗಿಲ್ಲ.
ಇದು ಬೇಕಾಗಿದ್ದು ನನಗೆ.
ಅಮ್ಮ ಹಾಕ್ತಾರೆ ನಮ್ ಕಡೆ.
ಗಂಡ್ ಮಕ್ಳಿಗೆ ಯಾರು ಹಾಕಲ್ಲ.
ಅವ್ರು ಹಾಕ್ತಾರೆ.
ಆಯ್ತು ಬಿಡಮ್ಮ, ನೀನ್ ಇಷ್ಟ ಹೋಗು.
ನೀನ್ ಯಾಕೆ ಹಾಕ್ತೀಯ? ಅವ್ರು ಹಾಕೋದು.
ನಾನ್ ಹಾಕಲ್ಲ, ಗಂಡ್ ಮಕ್ಳಿಗೆ ಹಾಕಲ್ಲ, ಹೆಣ್ಮಕ್ಳಿಗೆ.
ಯಾರು ಹೇಳಿದ್ದು?
ಹೆಣ್ಮಕ್ಳು ಅಂದ್ರೆ ಹಿಂಗ ಅಂತೀವಿ ಹಿಂಗ ಅಂತೀವಿ, ಕೈ ನೋಡ್ತಾರೆ. ಗಂಡ್ ಮಕ್ಳು ಹಿಂಗ್ ಹಿಡ್ಕೊಂಡಿರ್ತವೆ, ಯಾರು ನೋಡಕ್ ಬರ್ತಾರೆ?
ಇಲ್ಲ, ನನಗೆ ಗೊತ್ತಿಲ್ಲ, ಕರ್ದು
ಮಗನ
ನಾ ನಮ್ಮ ಹುಡ್ಗನ್ಗ್ ಹಾಕ್ಸಲ್ಲ ಏನು?
ನಮಗೂ ಗೊತ್ತಿಲ್ಲ, ಎದ್ದು ಬರ್ಬೇಕು ಇವಾಗ.
ಏನೋ ಒಂದ್ ಚುಕ್ಕಿ ಆದ್ರೂ ಹಾಕ್ಸ್ಬೇಕು ತಾನೇ.
ಏ, ಯಾರು ಹೇಳ್ತಾರೆ ನಿಮ್ಗೆ ಚುಕ್ಕಿ ಹಾಕ್ಸ್ಬೇಕು ಅಂತ?
ಒಂದ್ ಚುಕ್ಕಿ ತಾನೇ ರಶ್ಮಿ,
ಕೊಟ್ಟಾಕ ಪೈಡ್ ಅನ್ಬೇಕು.
ಹೊಡೆಯಮ್ಮ ನೋಡೋಣ. ಹೊಡಿ ಹೊಡಿ ಹೊಡಿ.
ಬಂದ್ಬಿಟ್ಟೆ ಹಂಗೆ.
ಒಂದ್ ಚುಕ್ಕಿ ತಾನೇ, ಒಂದ್ ಚುಕ್ಕಿ ಹಾಕ್ಸ್ಕೊತೀನಿ.
ಹಂಗೆಲ್ಲ ಇಲ್ಲ, ಇನ್ಶಾಲ್ ಹಾಕ್ಸ್ಕೊಬಿಡಿ.
ಇದು
ಇಲ್ಲಾಂದ್ರೆ
ಏ ಗಂಡು ಮಕ್ಳು ಮೆಹಂದಿ ಹಾಕಿಸ್ಕೊಂಡ್ರೆ ಅದು
ಹಾಂ,
ಇನ್ಶಾಲ್
ಹೆಂಗಿರ್ತದೆ?
ಕಲ್ಸಿ ಅಂಕಲ್.
ಹಾಕ್ಸ್ಕೊಂತಾರಪ್ಪ, ಕಲ್ಸ್ಕೊಳಲ್ವ ನೀವು?
ಇಲ್ಲ,
ಒಂದು ಸಿಂಪಲ್ ಆಗ.
ಸರಿ ಆಯ್ತು.
ನಮ್ ಕಡೆ ಪದ್ಧತಿ ಇಲ್ಲ.
ಪ್ರಾಮಿಸ್ ಹೆಸರು, ಹುಡುಗಿ ಹೆಸರು, ಹುಡುಗಿ ಹೆಸರು ಹಾಕ್ಸಿ.
ಹೇಳಮ್ಮ,
ಹಾಂ,
ಇಲ್ಲ, ನಮ್ ಕಡೆ
ಏ ಅಮ್ಮ
ಪ್ರಾಮಿಸ್
ಪದ್ಧತಿ ಇಲ್ಲ.
ಸುಮ್ಮನೆ.
ನಮ್ ಕಡೆ
ಪ್ರಾಮಿಸ್ ಹಾಕ್ಸ್ಕೋಬೇಕು. ಅವ್ರು ಡೌ ಮಾಡ್ತವ್ರೆ.
ನಮ್ ಕಡೆ ಎಲ್ಲ ಏನ್ ಗೊತ್ತಾ, ಮೆಹಂದಿ ಉಗುರು ಬಣ್ಣ ಎಲ್ಲ ಹಾಕ್ತಾರೆ.
ನಮ್ ಕಡೆ ಹಾಕಲ್ಲ,
ನಮ್ ಕಡೆ ಹಾಕ್ತಾರೆ.
ಥೋ, ಉಗುರು ಬಣ್ಣನ ಹಾಕತ್ತಾರಂತೆ.
ನಮ್ ಕಡೆ ಹಾಕಲ್ಲ. ನಮ್ಮ ಯಜಮಾನ್ರಿಗೆ ಏನು ಹಾಕೇ ಇರ್ಲಿಲ್ಲ, ನಾವ್ ಹಾಕೊಂಡಿದ್ದು.
ಒಬ್ರು ಬಣ್ಣ.
ಅದು ಆಗಿನ ಕಾಲ, ಈಗಿನ ಕಾಲದಲ್ಲಿ
ಇದು ಈಗಿನ ಕಾಲ.
ಈ ಕಾಲ ಕಾಲ ಎಲ್ಲೂ ಹೋಗಿಲ್ಲ, ಕಾಲ
ರಶ್ಮಿ
ಅದು ಅಮ್ಮ ಭಾಗ್ಯಮ್ಮ, ಅದು ಇಲ್ಲ ಕಾಲ, ಇದು ಈಗ
ಇರತ್ತವೇ ಅದೇ
ಇವಾಗ ಏನು
ಟ್ರೆಂಡ್.
ಕಾಲ ಇರತ್ತವೇ ನಾವೇ ಕಾಲ
ಅಲ್ಲ,
ಇವಾಗ ಜಾಸ್ತಿ ಮಾತಾಡಿದ್ರೆ ಎದ್ದೋಗ್ತಾರೆ.
ಅವಣ್ಣ
ಇವಾಗೇನು ರೌಡಿಸಮ್ ಮಾಡೋಣ?
ಆಮೇಲೆ ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಹೇಳೋದು ಕೇಳ್ಬಿಡಿ.
ಎಕ್ಸ್ಕ್ಯೂಸ್ ಮೀ, ಹೇಳಿ.
ಇವಾಗ ನಾವ್ ಏನ್ ಹೇಳ್ತೀವೋ ಅದ ನೀವ್ ಈಗ ಮಾಡ್ಬೇಕು.
ಅಷ್ಟೇ, ದೂಸರ ಮಾತಾಡಂಗಿಲ್ಲ.
ಶಾಸ್ತ್ರ ನಮ್ದು ಏನೇನಿದೆ ಅದೆಲ್ಲ ಹೇಳ್ತೀವಿ.
ಏನು ಬಿಡಿ, ಇನ್ಶಾಲ್ ಹಾಕ್ಸ್ಕೊಡಿ.
ಶಾಸ್ತ್ರ ಅಲ್ಲ ಅದು, ಶಾಸ್ತ್ರ ಶಾಸ್ತ್ರ.
ಶಾಸ್ತ್ರ ಅದೇ, ಓ ಅದೇ ಅದೇ ಅದೇ.
ಸರಿ ಬನ್ನಿ ಸರ್.
ಸರ್ ಒಂದ್ ಬಟ್ಟ ಅಂತ ಇಟ್ಬಿಡಿ.
ಸರ್ 10 ರೂಪಾಯಿ ಕೊಡ್ತೀನಿ ಬನ್ನಿ ಸರ್.
ಬನ್ನಿ ಬನ್ನಿ
ಅವ್ರು ಕರೆದ್ರೆ ಬರ್ತೀನಿ, ಅವ್ರು ಕರೆದ್ರೆ.
ಯಾರು ಕರ್ರೆ? ಕರಿಯಮ್ಮ.
ಏ, ನಾನ್ ಕರೆಯಲ್ಲ.
ಅವರು ನಿಜ ಜಾಸ್ತಿ ಟೈಮ್ ತಗೊಂಡು ನಿಜವಾಗ್ಲೂ ಎದ್ದೋಗ್ತಾರ ಆಮೇಲೆ.
ಹುಡುಗಿ ಹೆಸರು ಹುಡುಗನ ಹೆಸರು ಇರ್ಬೇಕು.
ಅಷ್ಟೇ ನಾವು ಹೇಳ್ತಾರದು.
ಹಾಂ, ಬನ್ನಿ ಬನ್ನಿ ಬನ್ನಿ.
ಇನ್ನೇನ್ ಭಾಗ್ಯಮ್ಮನ ಹೆಸರು ಹಾಕ್ಸು ಅಂತ ಅಂತಾರಪ್ಪಿ.
ಹುಡುಗಿ ಹೆಸರು, ಹುಡುಗನ ಹೆಸರು.
ಬನ್ನಿ.
ಏಯ್ ಸೋನು ಬೇಡ. ಸರಿ, 1000 ರೂಪಾಯಿ ಕೊಟ್ಟರೆ ಹಾಕ್ಸ್ಕೊತೇನೆ.
ಸರಿ ಆಯ್ತು ಬನ್ನಿ.
ಪಕ್ಕಾ?
ಗೋಲ್ಡ್ ರಿಂಗ್ ಕೊಡ್ತೀನಿ.
ಗೋಲ್ಡ್.
ನಾವು 1000 ರೂಪಾಯಿ ಕೊಟ್ಟು ಹಾಕ್ಸೋದಲ್ಲ, ನೀವು 1000 ರೂಪಾಯಿ ಕೊಟ್ಟು ನಮಗೆ ಹಾಕಿಸ್ಕೋಬೇಕು.
ಲೋ, ಆ ಕಡೆ ಬೈಲಿ, ಮಕ ತೋರ್ಸು ಬೈಲಿ.
ಇನ್ಯಾರು ಪೇ ಮಾಡ್ತಾರೆ ಬಿಲ್ಲು? ನೀವೇ ಪೇ ಮಾಡ್ಬೇಕು.
ವಾ.
ಆಮೇಲೆ ಏನ್ ಗೊತ್ತಾ? ರಶ್ಮಿಕಾ
ಹೆಸ್ರಲ್ಲಿ ನಿನಗ ಹಾಕ್ಸಕ್ ನಿನ್ ಕೈಲಿ ಹಾಕೊಳಕ್ಕೆ ನಾವೇ ಬಿಲ್ ಕಟ್ಲಿ.
ಹಂಗಲ್ಲ ಹಂಗಲ್ಲ, ಇವರು ಹೇಳ್ತಾರಲ್ಲ ನಾನೇ ನಾಕ್ಸ್ಕೊಂಡಿದ್ದೀನೋ, ನಾನು ದುಡ್ಡು ಕೊಡ್ಬೇಕಂತ, ಸೊ ಅದಕ್ಕೆ ಅವರು.
Okay, bye, good night.
ಬನ್ನಿ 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 ಬನ್ನಿ.
ಕರ್ಕೊಂಡೋಗಿ.
ನೋಡ್ರಿ, ನಮ್ಮ ಮೇಲೆ ಏನದು ದೌರ್ಜನ್ಯ ಮಾಡ್ತಾವ್ರೆ, ಕಾಪಾಡಿ ನನ್ನ.
ಪಾಪ ಅವರು ಜಗಳ ಆಡ್ತಾವ್ರೆ ಅಂತ ಹೊಂಟೋದವ್ರು.
ಈ ತರ ಬರುತ್ತಾ? ಆಗುತ್ತಾ? ಟ್ರೈ ಮಾಡ್ತಾರೆ.
ನೋಡು, ಡಿಸೈನ್ ತೋರ್ಸು.
ಹಾಕಿಸ್ಕೊಳ್ಳಿ ಫುಲ್.
ಹಣೆ ಮೇಲೆ ಹಾಕಿಸ್ಕೋಬೇಕು.
ನಾನೇನು ಹಾಕಿಸ್ಕೋಬೇಕು?
ಹುಡುಗರ್
ಹುಡುಗನ್ ಅಣ್ಣ ಅನ್ನೋದು ಹಾಕಿಸ್ಕೊಬಾರ್ದ?
ಊಬರ್ ಕ್ಯಾನ್ಸಲ್ ಮಾಡ್ಬೇಕಾ?
ಇಲ್ಲ, ಸುಮ್ಮನೆ
ಸುಮ್ಮನೆ ಹೇಳ್ತಿದ್ದಾರೆ.
ಅಲ್ಲೇನು ಬಿದ್ದಿಲ್ಲ.
ಅಲ್ಲ, ನಿಮ್ ಶಾಸ್ತ್ರ ನಾನು ಇದ್ ಮಾಡೋದ್ ಬೇಡ ಅಂತ.
ಓಕೆ.
ಬೆಳಗ್ಗೆ.
ಹೋದಾಗಿತ್ತು.
Thank you.
ಅಂದ್ರೆ ಹುಡುಗರು
ಆಕ್ಚುಲಿ ಮದ್ವೆದು ಮೊದಲನೇ ಶಾಸ್ತ್ರ ಮೆಹಂದಿ ಶಾಸ್ತ್ರ.
ಶಾಸ್ತ್ರ.
ಡಾರ್ಕ್ ಆಗಿ ಬಂದ್ರೆ, ಕಲರ್ ಜಾಸ್ತಿ ಡಾರ್ಕ್ ಆಗಿ ಬಂದ್ರೆ ರಶ್ಮಿನ ಅಷ್ಟು ಇಷ್ಟಪಡ್ತೀರಾ ಅಂತ ನಿಮ್ ಹುಡುಗಿನ. ಕಲರ್ ಕಮ್ಮಿ ಬಂದ್ರೆ ಕಮ್ಮಿ ಇಷ್ಟಪಡ್ತೀರಾ ಅಂತ.
ಒಂಚೂರು ಕಲರ್ ಹಾಕ್ಬಿಡೋಣ.
ಹಂಗ ಹಾಕಕ್ಕಾಗತ್ತಾ?
ಕಲರ್ ಬರಬಹುದು, ಅದೇನೋ ಹೇಳ್ತಾರೆ ಮಾಡ್ಲಿಕ್ಕೆ.
ಸಕ್ಕರೆ ನೀರು.
ವಾಟರ್.
ಶುಗರ್ ನೀರು.
ಹಂಗೆಲ್ಲ ಹಾಕ್ಬಾರ್ದು, ನ್ಯಾಚುರಲ್ ಆಗಿ ಬರ್ಬೇಕದು.
ಅಂತಾರಮ್ಮ.
ಅಲ್ಲ ಕಣಮ್ಮ.
ನಿಮ್ ಕಡೆ ಎಲ್ಲ ಶುಗರ್.
ಅಲ್ಲ ಕಣಮ್ಮ, ಹುಡುಗಂಗೆ ಕಲರ್ ಡಾರ್ಕ್ ಬಂದ್ರೆ ಹುಡುಗಿ ಜಾಸ್ತಿ ಇಷ್ಟಪಡ್ತಾರೆ ಹಂಗೆ ಹೇಳ್ತೀರ. ನಮಿಗೆಲ್ಲ ಕಲರ್ ಡಾರ್ಕ್ ಬಂದ್ರೆ
ನಿನಗೆ ಹೀಟ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅರ್ಥ.
ಏ, ಬಾಡಿ ಹೀಟ್ ಅಲ್ಲಿ ಇದ್ರೆ ಅದು ಜಾಸ್ತಿ ಡಾರ್ಕ್ ಬರುತ್ತೆ ಕಣ್ರೋ.
ಫೈನಲಿ RM ಅಂತ ಹಾಕಿದ್ದಾರೆ. ಆರ್ ಅಂದ್ರೆ ಎಂ ಅಂದ್ರೆ ಹಾಂ, ಬಟ್ ಆಕ್ಚುಲಿ MR ತಾನೇ ಹಾಕ್ಬೇಕು. RM ಹಾಕಿದಿರಲ್ಲ ಉಲ್ಟಾ.
ಏ, ನೆಕ್ಸ್ಟ್ ಅಲ್ಲಿ ಬಿಡ್ಸ್ಕೊತಿದ್ಯಾ?
ನೀವೆಲ್ಲ ಎಳ್ಕೊಬಂದ್ ಕೂರ್ಸೋರು, ಇನ್ನೇನ್ ಮಾಡಿ?
ನಾವ್ ಹೇಳ್ಕೊ ಬಂದ್ವಾ, ನಿನ್ಗೂ ಆಸೆ ಇತ್ತು ಬಿಡ್ಸ್ಕೋಬೇಕಂತ.
ಆಸೆ ಇರಲ್ವಾ?
ಮಗನ್ ಮದ್ವೆ.
ನೀನ್ ಏನಂತ ಹೇಳ್ದೆ? ಮೆಹಂದಿ ಬಳ್ಕೊಬಿಟ್ಟು ಸ್ಪೂನ್ ಅಲ್ಲೇ ಡಿಸೈನ್ ಮಾಡ್ಕೋತೀನಿ ಅಂದೆ ತಾನೆ?
ಭಾಗ್ಯ ಮೇಕಪ್ ಮಾಡ್ಸಲ್ವಾ?
ಭಾಗ್ಯಮ್ಮಂಗೂ ಮೇಕಪ್
ಇಲ್ಲಿ I makeup, ಲೈಟ್ ಲಿಪ್ಸ್ಟಿಕ್ ಗುರಾಯಿಸೋದು ನೋಡು.
ಅವ್ರಿಗೆ ಮಾಡ್ಸ್ಕೊತೀನಿ.
ಅನ್ನಿಸ್ತಾ ಇದೆಯಾ? ತುಂಬಾ ತುಂಬಾ ಅನ್ನಿಸ್ತಾ ಇದೆಯಾ? ಅಲ್ಲಿ ಅಲ್ಲಾಡಿಸ್ಬೇಡ, ಡಿಸೈನ್ ಹಾಳಾಗ್ಬಿಡ್ತದ ಆಮೇಲೆ. ನೋಡು, ಫೈನಲಿ ಭಾಗ್ಯಮ್ಮ ಮೆಹಂದಿ ಹಾಕಿಸ್ಕೊಳ್ಳೋ ಸಮಯ ಬಂತು.
ಅವ್ರು ಬಿಡ್ಸ್ಕೊಳ್ಳಲ್ಲ ಬಿಡ್ಸ್ಕೊಳ್ಳಲ್ಲ ಅಂತ ಕುತ್ಕೊಂಡವ್ರು ನೋಡಿ.
ಏ, ಇವಾಗ ಬಿಡಿಸ್ಕೊಳ್ಳೋದು
ಅವ್ರು ಏನಂದ್ರು ಗೊತ್ತಾ? ಮೆಹಂದಿ ಇಲ್ಲಿಂದ ಇಲ್ಲಿವರೆಗೂ ಸವರ್ಕೋತೀನಿ, ಸ್ಪೂನ್ ಅಲ್ಲಿ ಹಿಂಗ್ ತಿರ್ಗಿಸ್ಕೊಂಡು ಡಿಸೈನ್ ಮಾಡ್ಕೋತೀನಿ ಅಂತ. ಇವಾಗ
ನೈಸ್ ಐಡಿಯಾ ಅದು.
ಏ, ನಗಾಡಿಸ್ಬೇಡಿ ಕಣ್ರು, ಅವರು ಕೈ ಹಿಂಗ ಅಲ್ಲಾಡುತ್ತೆ.
ಹಿಂಗ್ ಇಟ್ಕೊಂಡು ಅವ್ರವ್ರು.
ಎಷ್ಟು ಕಂಟ್ರೋಲ್
ಫ್ರೀ ಬಿಡಮ್ಮ ಕೈನ.
ನೋಡಿ ನೋಡಿ, ಜೂಮ್ ಹಾಕು.
ಏ, ಸುಮ್ನಿರ್ರೆ, ನಗಾಡ್.
ಮೂತಿ ನೋಡು.
ಭಾಗ್ಯಮ್ಮ ಅಳ್ಳಾಡ್ರೆ ಬಾಡಿ ಹಿಂಗ್ ಅಳ್ಳಾಡ್ತದೆ, ಅದಕ್ಕೆ ನಗ್ತಾ ಇಲ್ಲ. Control yourself Bhagya, control.
ಅದಕ್ಕೆ ನಾವು ಕರೆಯೋದು ಪುರಿಮೂಟೆ ಅಂತ.
ಯಾರಿಗೆ ಬೇಕು ಈ ಲೋಕ ಅನ್ಸ್ಬಿಟ್ಟೈತೆ ಭಾಗ್ಯಮ್ಮಂಗ್ ಈ ಸಮಯದಲ್ಲಿ.
ಕ್ವಾಪ್ ಹತ್ಬಿಟ್ರೆ ಹಿಂಗೆ ಹಿಡ್ಕೊಂಡು ಅಂದ್ಬಿಡ್ತಾರೆ.
ನಗಡ್ಬೇಡ, ಕಂಟ್ರೋಲ್ ಅಂಕಲ್ ಮುಖಕ್ಕೆ.
ಬ್ಲಾಕ್ ಹಾಕಿಸ್ಕೊಬೇಕು, ಕೆಂಪು ಕಲರ್
ಬ್ಲ್ಯಾಕ್ ಹಾಕಿಸ್ಕೋಬೇಕು.
ಅವ್ರು ಎಷ್ಟು ಈಸಿಯಾಗಿ ಮಾಡ್ತಾವ್ರು ನೋಡು. ರಪ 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 ರಪ. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸು?
15 ವರ್ಷ.
15 ವರ್ಷನಾ?
ಇಲ್ಲಿ ಎಲ್ಲಿ
ಬಸವೇಶ್ವರ ನಗರನಾ?
ಬಸವೇಶ್ವರ ನಗರ.
ಪ್ರೇಮ್ ಕಂಗನ.
ಪ್ರೇಮ್ ಕಂದ.
ಹಾಂ ಹಾಂ.
ಅದೇ ನಮ್ಮ ಶ್ರುತಿ.
15 ವರ್ಷ ಎಕ್ಸ್ಪೀರಿಯನ್ಸ್ ಅಂತೆ. ಚೆನ್ನಾಗಿದೆ. ಆ್ಯಕ್ಚುಲಿ ಕೊಟ್ಟಿದ್ದ ಥರನೇ ಡಿಸೈನ್ ಮಾಡಿದ್ದಾರೆ. That's great.
ಆಮೇಲೆ ವೀಣೆ ಎಲ್ಲ ಹಾಕ್ತಾರೆ, ಎಷ್ಟು ಚೆನ್ನಾಗಿ.
ಗಂಡಿಗೆ ಹಾಕ್ಬೇಕು ಅಂದ್ರೆ ಆ ಸೊಪ್ಪ ಅಲ್ಲಿ ಇಲ್ಲಿ ಹುಡಿಕೊಂಡು ಅದ್ರಲ್ಲಿ ಹುಣ್ಸೆಹಣ್ಣು ಹಾಕಿ.
ಅವಾಗ ಇರ್ತಿತ್ತು.
ಸಾವಿರಾರು ಹಿಂಗೆ.
ಅಲ್ಲ, ಅವಾಗ ಇರ್ತಿತ್ತು ಮೆಂತ ಪುಡಿ, ಅದೇ ಗೊತ್ತು.
ಅದ್ರೊಳಗೆ ಕೆಂಪಾಗ್ಲಿ ಕಲರ್ ಬರ್ಲಿ ಅಂತ ಹುಣ್ಸೆ ಹಣ್ಣು.
ಹುಣ್ಸೆ ಹಣ್ಣು, ಹಿಂಡಿ, ನಿಂಬೆ ಹಣ್ಣು.
ನಿಂಬೆ ಹಣ್ಣು, ಹುಣ್ಸೆ ಹಣ್ಣು. ಅಯ್ಯೋ, ನಾವು ಎಲ್ಲಾರ ಮಂತಲ್ಲಿ ಮೆಹಂದಿ ಸೊಪ್ಪು ಆಯ್ತಾ, ಮೆಹಂದಿ ಸೊಪ್ಪು ಅಂತ ಹುಡಿಕೊಬ್ರವು.
ಇಲ್ಲಾಂದ್ರೆ ಅದು ಪೌಡರ್ ಸಿಗೋದು ಅವಾಗ. ಅದನ್ನ ತಂದು ಹುಣ್ಸೆ ಹಣ್ಣು ಹಾಕಿ.
ನಿಮ್ಮ ತಾಯಿಗೆ ಎಷ್ಟನೇ ಮಗಳು ನೀವು?
ಸಕ್ಕರೆ ಒಂದ್ ಸ್ವಲ್ಪ ಹಾಕಿ
5.
ನಿಮ್ಮ ತಾಯಿಗೆ ಎಷ್ಟನೇ ಮಗಳು ನೀವು?
ಐದು ಐದು.
ಐದನೇ ಮಗಳು. ಈಗ ಏನಾದರೂ ಕೋಪ ಬರ್ಸಿದ್ರೆ ಹಂಗೆ ತೆಗೆದ್ಬಿಟ್ಟು ಮಕ್ಕದ ಮೇಲೆ ಹೊಡಿತಾರೆ. ಇಲ್ಲೆಲ್ಲ ಪ್ರಿಂಟ್ ಬರ್ಬೇಕು ಹಂಗೆ. ಟಚ್ ಗಿಚ್ ಮಾಡ್ಕೊಂಡು ಬಿಡು.
ನಿಮ್ ಮಗನ್ ಮದ್ವೆ ಆಯ್ತೈತೆ, how you feel? ಹೆಂಗ್ ಅನಿಸ್ತೈತೆ ನಿನಗೆ?
ಮೈಕ್ ಇಲ್ಲೈತೆ.
ಅಲ್ಲ, ಮದ್ವೆ ಆಯ್ತಾ ಅದೇ ಅಂದ್ಬಿಟ್ಟು ಆಹಾಹಾ ಅನ್ನಕೈತದ.
ಹೆಂಗ್ ಅನಿಸ್ತೈತೆ?
ಖುಷಿ ಅಲ್ವಾ? ಎಲ್ರಿಗೂ ಖುಷಿ ಅಲ್ವಾ? ಒಂದ್ ಮದ್ವೆ ಆಗ್ಲಿ, ಸೊಸೆ ಬರ್ಲಿ, ಒಂದ್ ಹಬ್ಬ ಮಾಡ್ಲಿ, ಏನಾದ್ರು ಖುಷಿ ಖುಷಿ.
ಹಿಂಗೆ ಕೈ ಹಿಡ್ಕೊ, ಹಿಂಗೆ ಅಲ್ಲಿ ತೋರಿಸು ಯಾವ ಥರ ಡಿಸೈನ್ ಇದೆ ಅಂತ. ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ ಕೈ, ಹಾಂ ಹಂಗೆ. ನಿಮ್ಮ ಅತ್ತೆ ನೋಡು. ಮೆಹಂದಿ ಹಾಕ್ಸಿಲ್ವಾ ನೀವು? ಯಾಕೆ? ಸುಮ್ಮನೆ. ಎಲ್ಲಿ ತೋರ್ಸು ನೋಡೋಣ. ಓಹೋ ಹೋ ಹೋ ಹೋ, ಏನು ಮನೆಗಿನೇ ಎಲ್ಲ ಹಾಕ್ಸ್ಕೊಂಡ್ಬಿಟ್ಟಿದ್ದೀರಾ. ಈ MR ಅಂತ ಹಾಕ್ಸಿದ್ದಾರೆ. ನಾವು RM ಅಂತ ಹಾಕ್ಸಿದ್ರೆ ಅವ್ರು MR ಅಂತ ಹಾಕ್ಸಿದ್ದಾರೆ.
ಇವಾಗ ಸಿಂಕ್ ಆಯ್ತೈತೆ.
ಯಾರು ಹಾಕ್ಸಿರೋದು?
ರಶ್ಮಿ.
ಹಲೋ.
ಅದೇನದು?
ಇದು ಗಂಟು. ಅದೇ ಸೀರೆಗೆ ಮತ್ತೆ ಪಂಚೆಗೆ ಕಟ್ತಾರಲ್ಲ ಅದು.
ಓಕೆ ಓಕೆ.
ಅದು ಥೀಮ್ ವೈಸ್ ಹಾಕ್ಸಿದಾರೆ ಅವರು.
ಓಕೆ.
ಅಲ್ಲಿ
ಎಲ್ಲ ಎಲ್ಲ
ತೋಸಿ ತೋಸಿ ಇನ್ನೊಂದು.
ತೋಸಿ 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 ನೋಕಲಿ.
ನಿಮ್ಮಿಬ್ರು ಫೋಟೋನ ಅದು.
ಹುಡುಗಿ.
ಈ ಕಡೆ ಹಿಂಗ್ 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 ಅವರು.
ಹಾ. ಹಾ.
ಅವೆಲ್ಲ ಬಿಚ್ಚಿ ನಮಗೆ ಕೊಡ್ಬೇಕು. ಆ ಕೈಯಿಂದ ಕೊಡ್ಬೇಕು, ರೌಂಡ್ ಆಗಿರೋದು ಆ ಕಡೆದು. ಅಲ್ಲಿಗೆಲ್ಲ ಇಲ್ಲೇ ಹಾಕ್ಸ್ಕೊತಿರಲ್ಲ.
ಹಿಂದೆ ಎಲ್ಲ ಹಾಕ್ಸ್ಕೊಳ್ಳೋಣ.
ಅಲ್ಲ ಕಣಕ್ಕ, ಬೆಂಡಾಗಿ ಸೌದೋಗೈತಲ್ಲ.
ನಾನು ಮದ್ವೆ ಆದ್ಮೇಲೆ ಇವಾಗ್ಲೇ ಹಾಕ್ಸ್ಕೋತಾರ ನಾನು ಮೆಹಂದಿನ.
ಹೋಗ್ಲಿ ಬಿಡು, ನಿಮ್ಮ ಅಣ್ಣನ್ ಮದುವೆಗೆ ತಾನೇ ಹಾಕ್ಸ್ಕೊತಿದ್ಯಾ? ಕೈ ಉಜ್ಜು.
ಅದು ಟ್ಯಾಟೂ ತನಕ ಅಲ್ಲಿ ಇಲ್ಲಿ ಅಷ್ಟೇ. ನೀವು ಮದ್ವೆಲಿ ಹಾಕ್ಸ್ಕೊಂಡಿದ್ದು.
ಅಲ್ಲ, ಯಾಕೆ ಸೊಟ್ಟ ಬಂದ್ಬಿಟ್ಟೈತ್ ನಿಮ್ದು?
ನಾನೇನೋ ಕೇಳ್ತಿದ್ರೆ ಅಲ್ಲಿ ಸೊಟ್ಟ ಬಂದೈತೆ ಏನೋ ನೀನು. ಅದ್ ಅಲ್ ಮೇಲೆ ಅಲ್ಲಿ ಬಂದಿರೋದು.
ಹೌದಾ? ತುಂಬಾ ಅದೃಷ್ಟ ಅಂತ ಕಣಮ್ಮ.
ಅದೇ ಸುರಿತೈತಲ್ಲ. ಅಯ್ಯೋ, ಲಚ್ಚಂತ ಸುಮ್ನಿರು.
ಏನು? ಹ್ಞೂ, ಮತ್ತೆ?
ಇಲ್ಲ, ಬಾಡಿ ಅಳ್ಳಾಡ್ತದೆ.
ಅಲ್ಲ, ಹಂಗೆ ನಮಗೆ ನಗರ್ಸಲ್ಲ.
ಏನ್ ರಶ್ಮಿ ಹಿಂಗವಳೆ?
ಮಿಡಲ್ ಅಲ್ಲಿ ಇದೇ ತರ ಹಾಕ್ಬಿಡಿ ಹುಡುಗ ಹುಡುಗಿ.
ಏನ್ ಎರಡೇ ಸಲ ಹಾಕ್ತಾರ? ಮದ್ವೆಗ ಆಗೋಗ್ಯಾರ.
ಅಲ್ಲ, ಹುಡುಗ ಮಕ್ಳದ್ ಹಾಕೊಂಡವ್ರು.
ಇನ್ನೇನ್ ಮಾಡಂಗೆ ದೊಡ್ಡವಾಗ್ಯಾವೆ.
ಅಂದ್ರೆ ಎಲ್ಲ ಲೋಗ ಹಾಕ್ಸ್ಬಿಡೋದ ನಾವು ಮನೋಜ್ ಮಗ.
ಮದ್ದಿಗೆ ಹೌದು, ಬೇಡ.
ಸೊ ಅರ್ಧ ಕಂಪ್ಲೀಟ್ ಆಗಿದೆ.
ಇನ್ನರ್ಧ ಕಂಪ್ಲೀಟ್ ಆಗಿಲ್ಲ. ಆ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀವಿ. Because ಏನಕ್ಕೆ ಅಂತಂದರೆ, ನೋಡಿ, ನಮ್ಮ ಅಕ್ಕ ಹಾಕಿಸ್ಕೊಳ್ಳೋದು ತುಂಬ ಲೇಟ್ ಆಗ್ತಿದೆ. ಅವ್ರು ಒಂದ್ಸಲ ಇಲ್ಲಿ ಮಾತಾಡ್ತಾರೆ, ಆಮೇಲೆ ಹಿಂಗೆ ಬಳಿತಾರೆ, <laughs> ಮೊಬೈಲ್ಗೆಲ್ಲ ಬಳ್ದಿಟ್ಟವ್ರೆ. ಸೊ ಎನಿವೇಸ್, ಮೆಹಂದಿಯದ್ದು ಕಾರ್ಯಕ್ರಮ ಇಲ್ಲಿಗೆ ಮುಗೀತು. ಇನ್ನು ನೆಕ್ಸ್ಟ್ ಕಾರ್ಯಕ್ರಮದಿರುತ್ತೆ, ವೆಯ್ಟ್ ಮಾಡ್ತಾರೆ.